ಹಲೋ, ನಮಸ್ತೆ ಎಲ್ಲರಿಗೂ. PK moms ವರ್ಲ್ಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮನೆ ದೇವರಾದ ಶ್ರೀ ಕ್ಷೇತ್ರ ಕುರುವತ್ತಿ ಬಸವಣ್ಣಗೆ ನಾವೆಲ್ಲರೂ ದರ್ಶನ ಪಡೆದುಕೊಳ್ಳೋಕೆ ಹೋಗ್ತಾ ಇದ್ವಿ. ಇವಾಗ ಯಾಕೆ ಹೋಗ್ತಾ ಇದ್ದೇವೆ ಅಂದರೆ ಒಂದು ಕಾರಣ ಇದೆ. ಆ ಕಾರಣ ಏನಂದರೆ ನಿಮ್ಗೆ ಮುಂದಿನ ಬ್ಲಾಗಲ್ಲಿ ಗೊತ್ತಾಗುತ್ತೆ ಯಾವುದಕ್ಕೋಸ್ಕರ ನಾವು ಹೋಗ್ತಾ ಇದ್ವಿ ಅಂತ. ಹೋಗ್ಬೇಕಾದ್ರೆ ನನ್ನ ಮಗ ಅದ್ವಿತ್, ಮಗಳ ಅದ್ಯ ಕಾರಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಚಂದುಳ್ಳಿ ಚೆಲುವೆ ಹಾಡು ಬಂದ್ಗುಟ್ಲೆ ಇಬ್ಬರು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಕುರುವತ್ತಿ ಬಂದುಬಿಟ್ಟು ತುಂಗಭದ್ರಾ ನದಿಯ ದಡದ ತೀರದಲ್ಲಿದೆ ಅಂತ ಹೇಳ್ಬೋದು. ನಾವು ಮೊದಲಿಗೆ ಹೋಗಿ ತುಂಗಭದ್ರಾ ನದಿಯಲ್ಲಿ ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಸ್ವಲ್ಪ ಫ್ರೆಶ್ ಆಗಿ, ನದಿ ತುಂಬಿ ಹರಿತಾ ಇತ್ತು. ಸ್ವಲ್ಪ ಅದನ್ನು ನೋಡಿಕೊಂಡು ಅಲ್ಲಿ ನನ್ನ ಮಕ್ಕಳು ಆಟ ಆಡಿದರು. ಅಲ್ಲಿಂದ ದೇವರ ದರ್ಶನವನ್ನು ಪಡೆದುಕೊಳ್ಳೋದಕ್ಕೆ ಹೊರಟ್ವಿ. ಇನ್ನು ನಮ್ಮ ಮನೆ ದೇವರಾದ ಕುರುವತ್ತಿ ಬಸವಣ್ಣನ ಬಗ್ಗೆ ಹೇಳಬೇಕಂದ್ರೆ, ಇಲ್ಲಿ ಶ್ರೀ ಮಲ್ಲಿಕಾರ್ಜುನ ಮತ್ತು ಬಸವಣ್ಣ ಎರಡು ದೇವಸ್ಥಾನ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಕಟ್ಟಲ್ಪಟ್ಟಿದೆ ಅಂತಂದು ಹೇಳ್ತಾರೆ. ಪೂರ ದೇವಸ್ಥಾನ ಕಲ್ಲಿನಲ್ಲೇ ಇದೆ. ಕುರುವತ್ತಿ ಅಂತ ಯಾಕೆ ಹೆಸರು ಬಂತು ಅಂದರೆ, ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಒಂದನೇ ಸೋಮೇಶ್ವರ ಎಂಬ ರಾಜನಿಗೆ ಮೈತುಂಬ ಎಲ್ಲ ಕುರಗಳಾಗಿದ್ವಂತೆ. ಎಲ್ಲ ಕಡೆ ತೋರಿಸಿದ್ರು ಎಲ್ಲಿ ವಾಸಿ ಆಗಿರಲಿಲ್ಲಂತೆ. ಲಾಸ್ಟಿಗೆ ಬಂದು ಈ ಮಲ್ಲಿಕಾರ್ಜುನ ಮತ್ತು ಬಸವಣ್ಣ ದೇವಸ್ಥಾನದ ದರ್ಶನವನ್ನು ಪಡೆದುಕೊಂಡು ತುಂಗಾ ನದಿಯಲ್ಲಿ, ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿದರೆ ಮೈ ಮ್ಯಾಗಿರುವಂಥ ಕುರಗಳೆಲ್ಲ ವಾಸಿ ಆದ್ವಂತೆ. ಅದೇ ರೀತಿ ಎಷ್ಟೊಂದು ಜನಕ್ಕೆ ಇದೇ ರೀತಿ ಆಗಿದಂತೆ. ಅದಕ್ಕೋಸ್ಕರ ಈ ಸ್ಥಳಕ್ಕೆ ಕುರುವತ್ತಿ ಅಂತ ಹೆಸರು ಬಂತು ಅಂತ ಇತಿಹಾಸದಲ್ಲಿ ಹೇಳ್ತಾರೆ. ಇದಕ್ಕೆ ಐತಿಹಾಸಿಕ ಮತ್ತು ಪಾರಂಪರಿಕ ಹಿನ್ನೆಲೆ ಕೂಡ ಇದೆ ಈ ದೇವಸ್ಥಾನಕ್ಕೆ.
ಬಸವಣ್ಣನ ದರ್ಶನವನ್ನು ಪಡೆದುಕೊಂಡು ಎದುರುಗಡೆ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಮಲ್ಲಿಕಾರ್ಜುನ ದೇವರ ದರ್ಶನ ಪಡೆದುಕೊಂಡು ಬಂದ್ವಿ. ಈ ಮಲ್ಲಿಕಾರ್ಜುನ ದೇವರದು ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಏನಂದರೆ, ಮೊದಲು ಮೂರು ಊರುಗಳ ನಡುವೆ ಒಂದು ರಾಕ್ಷಸ ವಾಸವಾಗಿದ್ದಂತೆ. ಆ ರಾಕ್ಷಸನನ್ನು ಸಂಹರಿಸಿ ಶಿವನು ಇಲ್ಲಿ ಲಿಂಗವಾಗಿದ್ದಾನೆ ಅನ್ನೋದು ವಾಡಿಕೆ. ಅದೇ ಈ ಮಲ್ಲಿಕಾರ್ಜುನ ದೇವಸ್ಥಾನ. ಎರಡು ದೇವಾಲಯ. ಎರಡು ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ದೇವರ ದರ್ಶನ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಈವ್ನಿಂಗ್ ಮನೆಗೆ ಬಂದ್ವಿ. Thank you for watching.